ಸ್ವಾಗತ ನಾನು ಅಮೀನ್ ಶೇಖ್ ಮಂಡ್ಯ ಸಿಟಿ ವಿವಿ ರಸ್ತೆ ತ್ರಿವೇಣಿ ಮಾರ್ಗ ವೃತ್ತದಲ್ಲಿ ರಾಮನವಮಿ ಪ್ರಯುಕ್ತ ಶ್ರೀರಾಮ ಮತ್ತು ಡಾಕ್ಟರ್ ಶಿವಕುಮಾರ ಅವರ ಒಂದು ನೂರ ಹದಿನೆಂಟನೇ ಜಯಂತಿ ಹನ್ನೆರಡನೇ ಶತಮಾನದ ಜಗಜ್ಯೋತಿ ವಿಶ್ವಗುರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವೇಶ್ವರ ಜಯಂತಿ ಮಹಾವೀರರ ಜಯಂತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಜಗತ್ತಿನ ಪ್ರಪ್ರಥಮ ಮಹಿಳೆ ಕವಿಯತ್ರಿ ಅಕ್ಕ ಮಹಾದೇವಿಯವರ ಜಯಂತಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಮಹಾನ್ ನಾಯಕರ ಹುಟ್ಟುಹಬ್ಬ ಕಾರ್ಯಕ್ರಮ ಎಂ ಲಿಂಗಯ್ಯ ಬಿಳಿಂಗ್ ಆವರಣದಲ್ಲಿ ವಿಶ್ರಾಂತ ನ್ಯಾಯಾಧೀಶ ಎಚ್ ಬಸವಯ್ಯ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಅವರು ಮಾತನಾಡಿದರು ಉದ್ಘಾಟನೆ ಮಾಡಿ ವಿಶ್ರಾಂತ ನ್ಯಾಯಾಧೀಶ ಬಸಯ್ಯ ಅವರು ಕೂಡ ಮಾತನಾಡಿದರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪ್ರಸಾದವನ್ನು ಉದ್ಘಾಟಿಸಿ ವಿನಿಯೋಗ ಮಾಡಿದ ಸಮಾಜ ಸೇವಕ ಡಾಕ್ಟರ್ ಎಲ್ ವೆಂಕಟೇಶ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ಗ ಉದ ಉದ್ದೇಶಿಸಿ ಮಾತನಾಡಿದರು ಮಂಡ್ಯ ಅಗ್ರಿ ಕ್ಲಬ್ ಅಧ್ಯಕ್ಷ ಕೃಷ್ಣ ಅವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ರು ಸಂದರ್ಭದಲ್ಲಿ ಶಶಿ ಟ್ರೇಡರ್ಸ್ ಮಾಲೀಕ ರಾಮಕೃಷ್ಣ ನಗರಸಭಾ ಸದಸ್ಯ ಹಾಲಳ್ಳಿ ರವಿ ರಾಮ ಫರ್ನಿಚರ್ ಮಾಲೀಕ ರಾಜು ಅವರುಗಳು ಕೂಡ ಮಾತನಾಡಿದರು ನವಮಿಯನ್ನು ನಾಡ ನಾಡ್ಯಂತ ಆಚರಿಸ್ತಾ ಇದ್ದು ನಾವುಗಳು ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ ಅಂತ ಹೇಳಿದರು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರತ್ನ ಮೆಡಿಕಲ್ ಮಾಲೀಕ ಮುನಿಸಿದ್ದೇಗೌಡ ರಜತ್ ಸ್ಟುಡಿಯೋ ಮಾಲೀಕ ಹೆಬ್ಬಕವಾಡಿ ರಜಿತ್ ಲೇಬರ್ ಆಫೀಸರ್ ನಾಯಕ್ ಎಂಆರ್ ಮಂಜುನಾಥ್ ಸ್ವಾಮಿಗೌಡ ಹಿರಿಯಾದಂತ ವೈದ್ಯ ಶಿವಕುಮಾರ್ ಗುತ್ತಲು ನವೀನ್ ರಾಜೀವ್ ಹೇರ್ ಸ್ಟೈಲ್ ಮಾಲೀಕ ಪ್ರತಾಪ್ ಕರ್ನಾಟಕ ರಾಜ ವಕೀಲರ ಪರಿಷತ್ ಸದಸ್ಯ ರಾಜಣ್ಣ ಹಿರಿಯ ವಕೀಲರಾದ ನಾಗರಾಜು ಚಂದ್ರಶೇಖರ್ ಉದಯಲಕ್ಷ್ಮಿ ಚಾಯ್ಸ್ ಮಾಲೀಕರಾದ ಪ್ರಭು ಕಲ್ಪವೃಕ್ಷ ಫರ್ನಿಚರ್ಸ್ ಮಾಲೀಕರಾದ ಜೈರಾಮ್ ಎನ್ಆರ್ ಹರ್ಷ ಪ್ರಕಾಶ ಹೊಲಿಕೆರೆ ನಂಜಪ್ಪ ಔಟ್ಲುಕು ಬಟ್ಟೆ ಅಂಗಡಿ ಮಾಲೀಕರಾದ ಚಂದನ್ ಬಿಸಿ ಸಂಪತ್ತು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ವೆಂಕಟೇಶನ ವಿಷಯಿಂದ ಹಿಂದಕ್ಕೆ ಹಿಂದಕ್ಕೆ ಆ ಕಡೆ ವೆಂಕಟೇಶನ ಕೆಲಸ ಮಹಿಳಾ ಸಮಾಜದ ವೃತ್ತದಲ್ಲಿ ನಮ್ಮ ಹಿರಿಯ ಲೆಕ್ಕ ಪರಿಶೋಧಕರಾದಂತಹ ನಮ್ಮ ಕೆ ರಾಮಲಿ ಅವರಾಗಿರ್ಬೋದು ನಮ್ಮ ಕೃಷ್ಣವರಾಗಿರ್ಬೋದು ಮಾಜಿ ಹಲ್ಡಿ ಕ್ಲಬ್ನ ಅಧ್ಯಕ್ಷರು ಹಾಗೆ ಡಾಕ್ಟರ್ ವೆಂಕಟೇಶ್ ಅವರು ಎಚ್ ಬಸವೈನವರು ಹಾಗೆ ನಮ್ಮ ಫರ್ನಿಚರ್ಸ್ನ ರಾಜುರವರು ನಮ್ಮ ಸ್ಟುಡಿಯೋ ರುಜುನೀರ್ ಅವರು ಎಲ್ಲರ ಸಹಕಾರದೊಂದಿಗೆ ಭಾಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಭಾಳ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ರಾಮನವಮಿ ಜೊತೆಗೆ ಈ ತಿಂಗಳು ಬರ್ತಕ್ಕಂತಹ ಏನು ಜಗಜ್ಯೋತಿ ಬಸವಣ್ಣವರ ಜಯಂತಿ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಸಮಾನತೆಯನ್ನು ಸಾಧವರು ಇವನಾರುವ ಇವನಾರುವ ಇವನಾರವ ನಮೋ ನಮ್ಮವ ಇಲ್ಲಿ ಅದಕ್ಕೆ ಇವತ್ತು ಇದೇ ಸಾಕ್ಷಿ ನೋಡಿ ಇವತ್ತು ನಾವು ಒಂದು ಸಾವಿರ ಜನಕ್ಕೆ ಕಡಿಮೆ ಕಡಿಮೆಯನ್ನು ಒಂದು ಐದು ಸಾವಿರಕ್ಕೆ ಹೆಚ್ಚು ಜನ ಇವತ್ತೊಂದು ಇವತ್ತು ಪ್ರಸಾದ ದಾಸವರು ನಡೀತಾ ಇದೆ ಹಾಗೆ ಸಾಮಾಜಿಕ ಸಮಾನತೆಯನ್ನು ಸಾಧವರು ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಮತ್ತೊಂದು ಮಹಿಳಾ ಕವಿಯತ್ತು ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಿಯತ್ರಿ ಅಕ್ಮಹಾದೇವಿ ಅವರ ಜಯಂತಿ ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಹಾಗೆ ಭಾಳ ವಿಶೇಷವಾಗಿ ಅವರ ಸಂವಿಧಾನವನ್ನು ರಚನೆ ಮಾಡಿ ನಮ್ಮೆಲ್ಲರಿಗೂ ಸಮಾನತೆಯನ್ನು ಕೊಟ್ಟಂಥವ್ರು ಹಾಗೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿ ನಮ್ಮೆಲ್ಲರೂ ಸಹ ಇಷ್ಟೊಂದು ಆರ್ಥಿಕವಾಗಿ ಮುಂದುವರಬೇಕಾದ್ರೆ ಮೂವತ್ತರ ದಿವಸನೇ ಒಂದು ಗ್ರೂ ನಕ್ಷೆಯನ್ನು ಹಾಕಿ ಅವರಾಗಿರ್ಬೋದು ಹಾಗೆ ಮಹಾವೀರರ ಜಯಂತಿ ಈಗ ಅನೇಕ ಮಹನೀಯರ ಜಯಂತಿಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ವಿ ಭಾಳ ವಿಶೇಷವಾಗಿ ಮತ್ತೊಂದು ಜನಸಾಮಾನ್ಯರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಬೇಕು ಧಾರ್ಮಿಕತೆಯನ್ನು ಪ್ರಚಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿ ವರ್ಷ ಈ ಎಲ್ಲ ಮಹನೀಯರ ಒಂದು ಕಾರ್ಯಕ್ರಮ ಊಟದೊಬ್ಬ ನಿತ್ಯೋತ್ಸವ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಹಾಗಾಗಿ ಸಮಸ್ತ ನಾಡಿನ ಜನತೆ ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚು ಸಹಕಾರವನ್ನು ಕೊಡಬೇಕು ಹಾಗಾಗಿ ನಮ್ಮ ಡಾಕ್ಟರ್ ವೆಂಕಟೇಶ್ ಸಾಹೇಬರು ನಮ್ಮ ಕ್ರೀಡಿಂಗಿನ ಮಾಲೀಕರು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಬಹಳ ಉತ್ತೇಜನ ಕೊಡ್ತಾರೆ ಹಾಗಾಗಿ ಡಾಕ್ಟರ್ ವೆಂಕಟೇಶ್ ಅವರ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿರೋಕ್ಕೆ ಸಾಧ್ಯ ಆಯಿತು ಹಂಗಾಗಿ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ರಾಮನವಮಿಯ ಹಾಗೂ ಎಲ್ಲ ಮಹಾನಾಯಕರ ಶುಭಾಶಯವನ್ನು ಕೊಡ್ತೀವಿ ನಾಡಿನ ಜನತೆಗೆ ರಾಮನವಮಿಯ ಶುಭಾಶಯಗಳನ್ನ ಕೋರ್ತಾ ಬಹಳ ವಿಶೇಷವಾಗಿ ಇವತ್ತು ನಾವು ಪಿವಿ ವಿ ರಸ್ತೆ ಎಮ್ಲಿಂಗ್ ಬಿಲ್ಡಿಂಗ್ ಮತ್ತು ಮಹಿಳಾ ಸಮಾಜದ ವೃತ್ತದಲ್ಲಿ ನಮ್ಮ ಹಿರಿಯ ಲೆಕ್ಕ ಪರಿಶೋಧಕರಾದಂತಹ ನಮ್ಮ ಕೆ ರಾಮಲಿಂಗ್ ಆಗಿರ್ಬೋದು ನಮ್ಮ ಕೃಷ್ಣ ಅವರಾಗಿರ್ಬೋದು ಮಾಜಿ ಅದ್ರಿ ಕ್ಲಬ್ನ ಅಧ್ಯಕ್ಷರು ಹಾಗೆ ಡಾಕ್ಟರ್ ವೆಂಕಟೇಶ್ ಅವರು ಎಚ್ ಅವರು ಹಾಗೆ ನಮ್ಮ ಫರ್ನಿಚರ್ಸ್ ನ ರಾಜುರವರು ನಮ್ಮ ಸ್ಟುಡಿಯೋ ರಜಿನೀರ್ ಅವರು ಎಲ್ಲರ ಸಹಕಾರದೊಂದಿಗೆ ಬಹಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ಬಹಳ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ರಾಮನವಮಿ ಜೊತೆಗೆ ಈ ತಿಂಗಳು ಬರ್ತಕ್ಕಂತಹ ಏನು ಜಗಜ್ಯೋತಿ ಬಸವಣ್ಣವರ ಜಯಂತಿ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಸಮಾನತೆಯನ್ನ ಇವ ನಾರವ ಇವ ನಾರವ ಇವನಾರವ ಎಂದಿರ್ತಾ ಬೇಡ ಇವ ನಮ್ಮ ವಾ ನಮ್ಮ ವಾ ಅದಕ್ಕೆ ಇವತ್ತು ಇದೇ ಸಾಕ್ಷಿ ನೋಡಿ ಇವತ್ತು ನಾವು ಒಂದು ಸಾವಿರ ಜನಕ್ಕೆ ಮಾಡಿದ್ರು ಕಡಿಮೆ ಅಂದ್ರೆ ಒಂದು ಐದು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ದಿವಸ ಇವತ್ತು ಪ್ರಸಾದ ದಾಸವ ನಡೀತಾ ಇದೆ ಹಾಗೆ ಸಾಮಾಜಿಕ ಸಮಾನತೆಯನ್ನು ಸಾರಿದವರು ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಮತ್ತೊಂದು ಮಹಿಳಾ ಕವಿಯುತ್ತೆ ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಿಯತ್ರಿ ಅಕ್ಕ ಮಹಾದೇವಿ ಅವರ ಜಯಂತಿ ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಹಾಗೆ ಬಹಳ ವಿಶೇಷವಾಗಿ ಅವ್ರಿಗೆ ಸಂವಿಧಾನವನ್ನ ರಚನೆ ಮಾಡಿ ನಮ್ಮೆಲ್ಲರಿಗೂ ಸಮಾನತೆಯನ್ನ ಕೊಟ್ಟಂತಾರೆ ಹಾಗೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಗರವನ್ನ ಕಟ್ಟಿ ನಮ್ಮೆಲ್ಲರೂ ಸಹ ಇಷ್ಟೊಂದು ಆರ್ಥಿಕವಾಗಿ ಬರ್ಬೇಕಾದ್ರೆ ಅವತ್ತಿನ ದಿವಸನೇ ಒಂದು ಗುರು ನಕ್ಷೆಯನ್ನು ಹಾಕೊಟ್ಟಂತವ್ರು ಅವರಾಗಿರ್ಬೋದು ಹಾಗೆ ಮಹಾವೀರರ ಜಯಂತಿ ಈಗ ಅನೇಕ ಮಹನೀಯರ ಜಯಂತಿಯನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ವಿ ಬಹಳ ವಿಶೇಷವಾಗಿ ಮತ್ತೊಂದು ಜನಸಾಮಾನ್ಯರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಬೇಕು ಧಾರ್ಮಿಕತೆಯನ್ನ ಪ್ರಚಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿ ವರ್ಷ ಈ ಎಲ್ಲಾ ಮಹನೀಯರ ಒಂದು ಕಾರ್ಯಕ್ರಮ ಊಟದ ನಿತ್ಯೋತ್ಸವ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲರ ಉದ್ದೇಶ ಹಂಗಾಗಿ ಸಮಸ್ತ ನಾಡಿನ ಜನತೆ ಇಂತಹ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚು ಸಹಕಾರವನ್ನು ಕೊಡಬೇಕು ಹಂಗಾಗಿ ನಮ್ಮ ಡಾಕ್ಟರ್ ವೆಂಕಟೇಶ್ವರ ಸಾಹೇಬ್ರು ನಮ್ಮ ಬಿಲ್ಡಿಂಗ್ ನ ಮಾಲೀಕರು ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೂ ಬಹಳ ಉತ್ತೇಜನ ಕೊಡ್ತಾರೆ ಹಾಗಾಗಿ ಡಾಕ್ಟರ್ ವೆಂಕಟೇಶ್ ಅವರ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಾಧ್ಯ ಆಯ್ತು ಹಂಗಾಗಿ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಆ ರಾಮನವಮಿಯ ಹಾಗೂ ಎಲ್ಲ ಮಹಾನಾಯಕರ ಶುಭಾಶಯವನ್ನ ಕೋರ್ತಾರೆ ಆಚರಿಸ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಕೂಡ ಹಿಂದುತ್ವವನ್ನು ನಾವು ಒಂದು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಗುರಿ ಶ್ರೀರಾಮಚಂದ್ರನ ಆಧರ್ಶವನ್ನ ನಾವೆಲ್ಲರೂ ಅಳವಡಿಸ್ಕೊಂಡು ಅದನ್ನ ಅನಿಸ್ಕೊಳ್ಳಿ ಮತ್ತೆ ಇದೇ ರೀತಿ ತಮ್ಮೆಲ್ಲರ ಸಹಕಾರ ಮುಂದೆ

ಪ್ರತಿಯೊಂದು ಮನೆಯಲ್ಲೂ ಕೂಡ ಹೇಳ್ತಾರೆ ಜನ ರಾಜ್ಯಕ್ಕೆ ಮಾತಾಡಿದಾಗ ರಾಮ ರಾಜ್ಯ ಅಲ್ಲಿ ನಿಂತಾರೆ ಬಂದಾಗ ಶ್ರೀರಾಮ್ನ ಹೇಳ್ತಾರೆ ಅಂದ್ರೆ ಎಷ್ಟು ಶತಮಾನಗಳ ಕಾಲ ಕಳೆದಿದ್ರು ಸಹ ಇವತ್ತು ಕೂಡ ನಾವು ರಾಮ ರಾಜ್ಯವನ್ನು ನೆನಪಿಸ್ತೀವಿ ರಾಮನ ಒಂದು ವ್ಯಕ್ತಿತ್ವವನ್ನು ನೆನಪಿಸ್ತಕ್ಕಂತ ರೀತಿ ಇದೆ ನಮ್ಮ ಯುವ ಜನಾಂಗಕ್ಕೆ ಈ ರೀತಿಯಾದಂತಹ ವ್ಯಕ್ತಿಗಳ ಒಂದು ನೆನಪು ಮಾಡ್ಕೊಳ್ತಕ್ಕಂತ ದೃಷ್ಟಿ ಏನಿದೆ ಅದು ಮಹತ್ವದದ್ದು ಯಾಕೆಂತ ಹೇಳಿದ್ರೆ ಆದರ್ಶ ಪುರುಷರು ಯಾರೇ ಆಗಿರ್ಲಿ ಅವರನ್ನ ನೆನಕೊಳ್ತಕ್ಕಂಥದ್ದು ಅವ್ರು ಹಾಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾವು ಅದನ್ನು ಮುಂದುವರಿತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಏನು ಮುಖ್ಯ ರಸ್ತೆಯನ್ನು ಬಿಟ್ಟು ಅಡ್ಡ ರಸ್ತೆಯಲ್ಲಿ ಕರ್ತವ್ಯ ಏನಪ್ಪಾ ಅಂತ ಹೇಳಿದ್ರೆ ಸನ್ಮಾರ್ಗಗಳನ್ನ ಯುವ ಜನಾಂಗಕ್ಕೆ ದಾರಿಯನ್ನ ಬಿಟ್ಟು ವನ್ಯ ಮಾರ್ಗವನ್ನ ಹೋಗ್ತಕ್ಕಂಥ ವ್ಯಕ್ತಿಗಳನ್ನ ಹೇಳ್ತಂದು ಈ ಮುಖ್ಯವಾಹಿನಿಗೆ ಸೇರಿಸಿ ಮುಂದುವರಿ ಹೇಳ್ತಕ್ಕಂಥ ನಮ್ಮ ಕರ್ತವ್ಯ ಯಾಕೆಂದ್ರೆ ಈ ರೀತಿ ಬೇಡ ಹಾಕಿದ ನಮಿದ್ದ ಆದ್ರೆ ಬಹುಶಃ ನನಗೇನು ಅನ್ಸುತ್ತೆ ಒಂದು ಕಾಲದಲ್ಲಿ ಆ ರಾಮರಾಜ್ಯ ರಾಮ ಅಂದ್ರೆ ಯಾರು ರಾಮರಾಜ್ಯ ಅಂದ್ರೆ ಏನು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಗಮನದಲ್ಲೂ ಕೂಡ ಉಳಿಯಲ್ಲ ಆ ಒಂದ್ ದೃಷ್ಟಿಯಿಂದ ಒಳ್ಳೆಯ ಸಮಾಜ ಒಳ್ಳೆಯ ವ್ಯಕ್ತಿತ್ವ ಒಳ್ಳೆಯ ರೀತಿ ರೀತಿಗಳು ಬರಬೇಕಾದ್ರೆ ನಾವು ಶ್ರೀರಾಮನಂತ ಆದರ್ಶ ಪುರುಷನನ್ನ ನೆನೆಸಂತಕ್ಕಂಥದ್ದು ಬಹಳ ಅತ್ಯ ಕರ್ತವ್ಯ ಆ ಒಂದ್ ದೃಷ್ಟಿಯಿಂದ ಯಾವತ್ತಾದ್ರೂ ಕೂಡ ನಾವೊಂದು ನಿಲುವನ್ನು ತಗೊಳ್ಬೇಕು ಏನು ಸನ್ಮಾರ್ಗಗಳು ಅಂತ ಮಾತು ಬಂದಾಗ ಯಾರನ್ನ ಆದರ್ಶ ಪುರುಷ ಅಂತ ಹೇಳ್ಬೋದು ಅಂತ ಹೇಳಿದಾಗ ಶ್ರೀರಾಮಚಂದ್ರ ಅವನ ನಡೆ ನುಡಿ ಅವರ ಜೀವನ ಪ್ರತಿಯೊಂದು ಕೂಡ ಮೊದಲಿಂದ ಅಂತ್ಯದವರೆಗೂ ಕೂಡ ಆ ಆ ವ್ಯಕ್ತಿ ಇಲ್ಲದರೂ ಕೂಡ ಇವತ್ತುವರೆಗೂ ಕೂಡ ನನಗೆ ನನಕತ್ವಿ ಅಂತ ಹೇಳಿದ್ರೆ ಅವ್ರು ಹಾಕೊಟ್ಟಿರ್ತಕ್ಕಂಥ ಸನ್ಮಾರ್ಗದ ದೃಷ್ಟಿಯಿಂದ ವ್ಯಕ್ತಿತ್ವದ ದೃಷ್ಟಿಯಿಂದ ಅವನ ದೃಷ್ಟಿಯಿಂದ ಈ ದಿನ ಆ ಭಗವಂತನ ಒಂದು ಸ್ಮರಣೆಯನ್ನು ಮಾಡ್ತಾ ಇರೋದ್ರಿಂದ ಎಲ್ಲ ವ್ಯಕ್ತಿಗಳಿಗೆ ಏನು ಶುಭಾಶಯ ಸಮಸ್ತ ನಾಗರಿಕರಿಗೆ ರಾಮನವೋತ್ಸವಿಯ ಒಂದು ಆರ್ಥಿಕ ಶುಭಾಶಯಗಳು ಈ ಒಂದು ಕಾರ್ಯಕ್ರಮ ಈ ದಿನ ಬಹಳ ಅದ್ದೂರಿಯಾಗಿ ನೆರವೇರ್ಲಿಕ್ಕೆ ನಮ್ಮ ಎಲ್ಲ ವೃತ್ತಿ ಬಾಂಧವರು ಹಾಗೂ ವ್ಯಾಪಾರಸ್ಥರು ಕಾರಣರಾದ್ರು ಈ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನ ಒಂದು ಪ್ರಸಾದವನ್ನ ಸ್ವೀಕರಿಸಿದ್ದಾರೆ ಇದೇ ತರ ಮುಂದುವರ್ಕೊಂಡು ಹೋಗ್ಲಿ ಮತ್ತೆ ರಾಮನ ಆದರ್ಶಗಳನ್ನ ನಾವೆಲ್ಲರೂ ಪಾಲಿಸೋಣ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಸುಭಿಕ್ಷವಾದ ಒಂದು ಭಾರತವನ್ನ ಕಟ್ಟೋಣ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಾನು ರಾಮಲಿಂಗ ಅಂತ ಅನ್ಬಿಟ್ಟು ವೃತ್ತಿಯಲ್ಲಿ ತೆರಿಗೆ ಸಲಹೆಗಾರರಾಗಿದ್ದೇನೆ ఆశీర్వదం బెల్లమే నాముర సన్మార్కరణ రో ఉండేంతా